ಹಲೋ, ನಮಸ್ಕಾರ ಎಲ್ಲರಿಗೂ. 60 ವರ್ಷದ ಮೇಲ್ಪಟ್ಟವರಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಆ ಒಂದು 3000 ರೂಪಾಯಿ ಪಡ್ಕೊಳ್ಳೋದಕ್ಕೆ ನೀವು ಅರ್ಹರ್ ಹೌದೋ ಅಲ್ಲೋ ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವೇನಾದರೂ 3000 ರೂಪಾಯಿನ ಪಡ್ಕೋಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಜೊತೆಗೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಹಾಗೆ ಇದೆಲ್ಲ ಪ್ರಾಸೆಸ್ ಯಾವ ಥರ ನಡೆಯುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಿಮಗೀಗಾಗಲೇ ಆಲ್ರೆಡಿ ಗೊತ್ತು, ನಮ್ಮ ರಾಜ್ಯ ಸರ್ಕಾರದವರು ಕೂಡ ಗೌರಿ ಗಣೇಶ ಹಬ್ಬಕ್ಕೆ ಬೇರೆ ರೀತಿಯ ಒಂದು ಸಹಾಯವಂದರೆ ಬೇರೆ ಗೃಹಲಕ್ಷ್ಮಿ ಆಗಿರೋದು ಅಥವಾ ಪಿಂಚಣಿ ಹಣ ಆಗಿರ್ಬೋದು, ಈ ರೀತಿಯಾಗಿ ಒಂದು ಗೌರಿ ಗಣೇಶ ಹಬ್ಬಕ್ಕೆ ಉಡುಗೊರೆಯಾಗಿ ಕೊಡ್ತಾ ಇರೋವಂಥದ್ದು. ಅದೇ ರೀತಿ ಕೂಡ ನಮ್ಮ ಕೇಂದ್ರ ಸರ್ಕಾರದಿಂದ ಕೂಡ ರಾಜ್ಯದಲ್ಲಿರುವಂಥ 60 ವರ್ಷದ ಮೇಲ್ಪಟ್ಟವರಿಗೆ ಕೂಡ ಕೇಂದ್ರ ಸರ್ಕಾರದಿಂದ ಕೂಡ ಪ್ರತಿ ತಿಂಗಳು 3000 ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಕಿಸಾನ್ ಮಾನ್ಧನ್ ಯೋಜನೆ ಅಂತ ಹೇಳಿ. ಸೊ ನಿಮಗೆ ಎಲ್ಲರೂ ಕೂಡ ಗೊತ್ತು, ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಯಾವ ಥರ ಇದೆಯೋ ಅದೇ ರೀತಿ ಕೂಡ ಇದು ಕಿಸಾನ್ ಮಾನ್ಧನ್ ಯೋಜನೆ ಅಂತ ಹೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ರಾಜ್ಯದ ರೈತರು ಯಾರೆಲ್ಲ ಇದ್ದೀರಾ, ಅದು 60 ವರ್ಷದ ಮೇಲ್ಪಟ್ಟವ್ರು ಯಾರಿರ್ತೀರ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ, ಅಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಹಣವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಕೈಗೊಂಡಿದ್ದಾರೆ. ಸೊ ಹಾಗಾದರೆ ಯಾವ ಥರ ಯಾವಾಗ ಇದು ಬಿಡುಗಡೆ ಆಗ್ತಾ ಇದೆ, ಸೊ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಜೊತೆಗೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕೋದಕ್ಕೆ ಅರ್ಹರ್ ಹೌದು ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಸೊ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ, ಸೊ ಸಾಕಷ್ಟು ಜನ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದೀರಾ 60 ವರ್ಷದ ಮೇಲ್ಪಟ್ಟವ್ರಿಗೆ. ಬಂದರು ಏನೋ ಈಗ ಜಾಬಲ್ಲಿರೋಂಥವ್ರು ಕೂಡ 60 ವರ್ಷದ ಮೇಲ್ಪಟ್ಟವರು ಪಿಂಚಣಿ ಅಂದರೆ ಪೆನ್ಷನ್ ಹಣವನ್ನು ತಗೊಳ್ತಾರೆ. ಸೊ ಬೇರೆ ರೀತಿಯೆಲ್ಲ ಪೆನ್ಷನ್ ಹಣವನ್ನು ತಗೊಳ್ತಾರೆ. ಸೊ ಇಲ್ಲಿ ರೈತರಿಗೂ ಕೂಡ ಅವರು ಸಾಯೋವರೆಗೂ ಕೂಡ ಅವ್ರ ಕೆಲಸವನ್ನು ಮಾಡ್ತಾನೆ ಇರಬೇಕಾಗತ್ತೆ, ಅವ್ರ ಕೆಲಸವನ್ನು ಮಾಡಬೇಕಾಗತ್ತೆ, ಕೆಲಸ ಮಾಡಿ ದುಡಿದು ತಿನ್ನಬೇಕಾಗತ್ತೆ. ಸೊ ಆ ಒಂದು ಪರಿಸ್ಥಿತಿಯನ್ನು ಸರ್ಕಾರದವರು ಕೂಡ ಏನೋ ಸರ್ಕಾರ ಅಂದರೆ ಆ ಒಂದು ವಿಚಾರವನ್ನು ಕೂಡ ಸರ್ಕಾರದವರು ಈ ಥರ ಬದಲಾವಣೆಯನ್ನು ಮಾಡಬೇಕು. ಅವ್ರಿಗೇನಕ್ಕೆ ಸಾಯೋವರೆಗೂ ಕೂಡ ದುಡಿದು ತಿನ್ನಬೇಕು, ಅವ್ರಿಗೂ ಕೂಡ ಪ್ರತಿ ತಿಂಗಳು ಅಂದರೆ 60 ವರ್ಷದ ಆದಮೇಲೆ ಪ್ರತಿ ತಿಂಗಳು ಕೂಡ 3000 ರೂಪಾಯಿನ ಕೇಂದ್ರ ಸರ್ಕಾರದಿಂದ, ನಮ್ಮ ಸರ್ಕಾರದಿಂದ ಕೊಡಬೇಕು ಅನ್ನೋ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂದರೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು ಅಂತೇಳಿ ಮೊದಲನೇದಾಗಿ ನಾನು ನೋಡೋದಾದರೆ, ಸೊ ಅದರದಾದ ವೆಬ್ಸೈಟ್ ಇರುತ್ತೆ. ಸೊ ಆ ಒಂದು ವೆಬ್ಸೈಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಹತ್ರದಲ್ಲಿರುವಂಥ CSC ಸೆಂಟರ್ಗಳಲ್ಲೂ ಕೂಡ ಹೋಗ್ಬಿಟ್ಟು ಅಲ್ಲಿ ಕೂಡ ನೀವು ಈ ಥರ PM Kisan Maandhan ಯೋಜನೆಗೆ ನಾವು ಅರ್ಜಿಯನ್ನು ಹಾಕಬೇಕು ಅಂತಂದರೆ ಅವರೇ ಕೂಡ ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಸೊ ನೀವೇನಾದರೂ PM Kisan Samman Nidhi ಯೋಜನೆಗೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಟ್ಟಿರ್ತೀರೋ ಅದೇ ರೀತಿ ಕೂಡ ಎಲ್ಲ ಡಾಕ್ಯುಮೆಂಟ್ಗಳು ಕೂಡ ಈ ಒಂದು ಯೋಜನೆಗೆ ಕೂಡ ಕೊಡಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯ ಒಂದು ಏನೋ ಬೇರೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಆಗಲಿ ಅಥವಾ ಯಾವುದೇ ರೀತಿ ಬೇರೆ ಡಾಕ್ಯುಮೆಂಟ್ಗಳಾಗಲಿ ಏನೂ ಬೇಡ. ಸೊ ಅದಕ್ಕೆ ಏನು ಕೊಟ್ಟಿರ್ತಾರೋ ಅದಕ್ಕೆ ಅದೇ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಕೂಡ ನೀವು ಇಲ್ಲಿ ಕೊಡಬೇಕಾಗತ್ತೆ. ಸೊ ನಿಮ್ಗೆ ಯಾರಿಗಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ತೀವಿ, ನಮಗೆ ಡಾಕ್ಯುಮೆಂಟ್ಗಳು ಗೊತ್ತಾಗಬೇಕು ಅಂತಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ, ನಾನು ಕಮೆಂಟಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಂತ ಹೇಳಿ. ಆ್ಯಂಡ್ ಇದೊಂದು ಬಂದುಬಿಟ್ಟು ಏನು PM Maandhan ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂದರೆ ಅತಿ ಸಣ್ಣ ರೈತರು ಯಾರ ಹತ್ರ, ರೈತರು ಅಥವಾ ಅತಿ ಸಣ್ಣ ರೈತರು ಯಾರ ಹತ್ರ ಅಂಥವ್ರು ಮಾತ್ರ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅಂದರೆ ಇವಾಗ 5 ಎಕರೆಗಿಂತ ಕಡಿಮೆ ಇರ್ತಾರಲ್ಲ, ಸೊ ಅಂಥವ್ರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿಬಿಟ್ಟು ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಪಡ್ಕೋಬೇಕು. ಅವರ ಒಂದು ವಯಸ್ಸು ಬಂದುಬಿಟ್ಟು 60 ವರ್ಷ ದಾಟಿರಬೇಕು. 60 ವರ್ಷ ಆದರೂ ಕೂಡ ನಡೆಯುತ್ತೆ, ಬಟ್ 60 ವರ್ಷ ದಾಟಿದ್ರೆ ಇನ್ನೂ ಒಳ್ಳೆಯದು. 60 ವರ್ಷದ ಮೇಲ್ಗಡೆಯಿಂದ ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಸಿಗ್ತಾ ಹೋಗುತ್ತೆ, 3000 ರೂಪಾಯಿ ಸಿಗ್ತಾ ಹೋಗುತ್ತೆ ಪಿಂಚಣಿ ರೂಪದಲ್ಲಿ. ರೈತರಿಗೆ, ಸಣ್ಣ ರೈತ ಅಥವಾ ಅತಿ ಸಣ್ಣ ರೈತರಿಗೆ ಏನು ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ಕೂಡ 60 ವರ್ಷದ ಮೇಲ್ಪಟ್ಟವ್ರಿಗೆ ಪ್ರತಿ ತಿಂಗಳು 3000 ರೂಪಾಯಿ ಸಿಗ್ತಾ ಹೋಗುತ್ತೆ. ಸೊ ಈಗ ನೀವು ಅನ್ಕೋಬೋದು, ಹಾಗಾದರೆ ನಮಗೆ ಹಣ ಸಿಗುತ್ತೆ ಅಂದರೆ ನಾವು 60 ವರ್ಷ ಆಗಿಬಿಟ್ಟಿರುತ್ತೆ, ನಾವು ಅಪ್ಲಿಕೇಶನ್ ಎಲ್ಲ ಹಾಕ್ಬಿಟ್ಟಿರ್ತೀವಿ, ನಮಗೆ ಈಗ 60 ವರ್ಷ ಆದ ತಕ್ಷಣ ಹಣ ಸಿಗುತ್ತಾ ಅಂತೇಳಿ. ಖಂಡಿತವಾಗ್ಲೂ ಆ ರೀತಿ ಅಲ್ಲ. ಸೊ ನೀವು ಕೂಡ ಇಲ್ಲಿ ಇಂತಿಷ್ಟು ಹಣವ ಅಂತ ಹೇಳಿ ಕೊಡಬೇಕಾಗತ್ತೆ ಸರ್ಕಾರಕ್ಕೆ. ಅಂದರೆ ಅತಿ ಕಡಿಮೆ ಅಮೌಂಟ್ನ ನೀವು ಕೊಡಬೇಕಾಗತ್ತೆ. ಅಂದರೆ ಇವಾಗ ನೀವು 50 ರೂಪಾಯಿ ಮೇಲಿಂದ ಕೂಡ ಹಣವನ್ನು ಕೊಡಬೇಕಾಗತ್ತೆ. ನಿಮ್ಮ ವಯಸ್ಸು 18 ವರ್ಷ ಮೇಲೆ ದಾಟಿರೋ ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು. ಬಟ್ ಅವರ ವಯಸ್ಸು ಬಂದ್ಬಿಟ್ಟು 44 ವರ್ಷದಕ್ಕಿಂತ ಕಡಿಮೆ ಇರಬೇಕು. ಅಂತಹ ಏಜಲ್ಲಿ ಯಾರಿರ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. 18 ಅಂದರೆ ಇರೋ ಅಂದರೆ ಏಜಲ್ಲಿ ನಿಮಗೆ ಯಾವ ಎಷ್ಟು ಏಜ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ನೀವು ಇಂತಿಷ್ಟು ಹಣವನ್ನು ಹಾಕಬೇಕು ಅಂತ ಹೇಳ್ತಾರೆ. ಬಟ್ ಜಾಸ್ತಿ ಏನಿಲ್ಲ, ನಿಮಗೆ 200 ರೂಪಾಯಿನೇ ಲಾಸ್ಟು. ಸೊ 200 ರೂಪಾಯಿಂದ ಕೆಳಗಡೆ ಯಾವುದೇ ಒಂದಿಷ್ಟು ಅಂದರೆ ನಿಮ್ಮ ಏಜ್ ಪ್ರಕಾರ ಇಂತಿಷ್ಟು ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ಕಟ್ಟಬೇಕು ಅಂತ ಇಲ್ಲಿ ತಿಳಿಸ್ತಾರೆ. ಸೊ ನೀವು ಪ್ರತಿ ತಿಂಗಳು ಕೂಡ ಈ ಒಂದು ಯೋಜನೆಗೆ ಕಟ್ತಾ ಹೋದರೆ ನೀವೆಷ್ಟು ಹಣವನ್ನು ಕಟ್ಟಿರ್ತೀರೋ ಅಷ್ಟೇ ಸರ್ಕಾರದವರು ಕೂಡ ಕಟ್ತಾರೆ. ಸೊ ಆ ರೀತಿಯಾಗಿ ನೀವು ಹಣವನ್ನು ಸೇವಿಂಗ್ಸ್ ಮಾಡ್ಕೋಬೋದು. ನಿಮ್ಗೆ 60 ವರ್ಷದ ಮೇಲಾದಮೇಲೆ ನಿಮಗೆ ಪ್ರತಿ ತಿಂಗಳು ಕೂಡ 3000 ರೂಪಾಯಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ರೈತರು ನೀವು ಪಿಂಚಣಿ ಹಣವನ್ನು ಪಡ್ಕೋಬೋದು 60 ವರ್ಷದ ಮೇಲ್ಪಟ್ಟು. ಸೊ ಇದಿಷ್ಟು PM Kisan Maandhan ಯೋಜನೆ ಅಪ್ಡೇಟ್ಸು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಆದಷ್ಟು ಬೇಗ ಅರ್ಜಿಯನ್ನು ಹಾಕಿ. ಯಾಕೆಂತಂದರೆ ನೀವೆಷ್ಟು ಬೇಗ ಅರ್ಜಿಯನ್ನು ಹಾಕ್ತೀರೋ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗ್ಬಿಟ್ಟು ಆದಷ್ಟು ಬೇಗ ಅರ್ಜಿಯನ್ನು ಹಾಕಿ. ಏನೇನೋ ಡಾಕ್ಯುಮೆಂಟ್ಗಳು ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ಗಳಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಕೂಡ ನಿಮಗೆ ಕಮೆಂಟಲ್ಲೇ ತಿಳಿಸ್ತೀನಿ ನಿಮಗೆ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು, ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.